ಹಾಯ್ ಹಲೋ ಅಕ್ಕಾರ ಅನ್ನಾರ, ಎಲ್ಲರೂ ಹೆಂಗದಿರಿ? ನಾವಂತೂ ಮಸ್ತ್ ಆಗದೀವಿ, ನೀವು ಖುಷಿ ಖುಷಿಯಾಗಿರ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go. All is well. ನೋಡ್ರಿ, ಈಗ ಟೈಮ ಸರಿಯಾಗಿ 3:30. ನಮ್ಮ ಮನೆಯೊಳಗೆ ಇವತ್ತು ಸ್ಪೆಷಲ್ ಮಧ್ಯಾಹ್ನ ಊಟಕ್ಕೆ ಏನ್ರಿ ಪಲ್ಯ ಅಂತ ಹೇಳಿದ್ರೆ ಕ್ಯಾಬೇಜ್ ಪಲ್ಯ.
ಕಡ್ಲಿಬೇಳೆ ಹಾಕಿ ಮಾಡಾಕತ್ತೇನ್ರಿ.
ಈ ಬಾಳ್ಗಿ, ಈ ಬಾಳ್ಗಿದ ದೊಡ್ಡ ಇತಿಹಾಸ ಐತಿ.
ಹೌದ್ರಿ, ಈ ಬಾಳ್ಗೆ ಒಳಗೆ ನಾವು ಅಡುಗೆ ಮಾಡಾಕತ್ತೀವಲ್ಲ, ನಾವು ಗ್ರೇಟ್ ಅಂತಂದು ಹೇಳ್ಬೋದು. ಯಾಕಂದ್ರೆ ಈ ಬಾಳ್ಗೆ ನೋಡಿದ್ರೆ ನಿಮ್ಗೆ ಅನಿಸ್ತಿರ್ಬೋದು, ಈ ಬಾಳ್ಗೆ ಇಷ್ಟು ಹಳೇದಾಗೈತಿ, ಮುರಿದೈತಿ, ಆದ್ರೂ ಇದ್ರೊಳಗನ ಅಡುಗೆ ಮಾಡಾಕತ್ತಾರಲ್ಲ ಅಂತೇಳಿ ಕೆಲವೊಬ್ರಿಗೆ ಅನಿಸ್ತಿರ್ಬೋದು ರೀ. ಯಾಕಂತ ಹೇಳಿದ್ರೆ ಈ ಬಾಳ್ಗೆ ಹಿಂದೆ ನಮ್ಮ ಮನೆಯವ್ರು ಹೇಳ್ದಂಗೆ ದೊಡ್ಡ ಇತಿಹಾಸನ ಐತ್ರಿ. ಈ ಬಾಳ್ಗೆ ಒಳಗೆ ಅಡ್ಗೆ ನಾನು ಆ ತಳಗಿನ ಮನೆಗೆ ಇದ್ದಾಗನೂ ಮಾಡ್ತಿದ್ದೆ ರೀ. ಪಲ್ಯ ಅದೇನಾದ್ರು ಮಾಡ್ಬೇಕಂತ ಹೇಳಿದ್ರೆ ಅಲ್ಲಿಂತ್ರ ಮತ್ತೆ ಈಗ ಇಲ್ಲಿ ಶಿಫ್ಟ್ ಆದ ಇಲ್ಲಿನೂ ಮಾಡಾಕತ್ತೀನಿ ರೀ ನಾ ಅದ್ರೊಳಗನ. ಯಾಕಂದ್ರೆ ಈ ಬಾಳ್ಗೆ ಒಳಗೆ ನಮ್ಮಮ್ಮ ಮಾಡ್ಯಾರ ಅಡ್ಗಿನ, ಮತ್ತು ಅವ್ರ ಅತ್ತಿಯರು ಮಾಡಿರ್ಬೋದು ರೀ. ನಾವು ಬಂದಾಗ ಸುಟ್ಟು ನೋಡಾಕತ್ತೀವಿ, ಈ ಬಾಳ್ಗೆ ಹಿಂಗೆ ಐತ್ರಿ ಇದು. ಏನಪ್ಪ ಅಂತ ಹೇಳಿದ್ರೆ ಇದು ಇದ್ರೊಳಗೆ ಯಾಕೆ ಮಾಡಕ್ಕೆ ಖುಷಿ ಆಕತ್ತೆ ಅಂತ ಹೇಳಿದ್ರೆ ಹಿರಿಯರೆಲ್ಲ ಮಾಡಿರುವಂಥ ಬಾಳ್ಗೆ ರೀ ಇದು. ಈಗ ಆ ಬಾಳ್ಗೆ ಒಳಗೆ ನಾ ಅಡುಗೆ ಮಾಡಾಕತ್ತೀನಿ ಅನ್ನೋದು ನನಗೊಂದು ಹೆಮ್ಮೆ ರೀ. ಅವ್ರ ನೆನಪು, ಅವರು ಎಲ್ಲಾನು ಈ ಬಾಳ್ಗೆ ಒಳಗೆ ಕಾಣಿಸತ್ತೈತೆ ನಮಗೆ.
ಅವರ ನೆನಪು, ಅವರ ಪ್ರೀತಿ. ರೊಕ್ಕ ಕೊಟ್ರೆ ಬೇಕಂತ ಬಾಳ್ಗೆ ಸಿಗ್ತಾವ ಕರೆ, ಆದ್ರೆ ಇಂಥ ಬಾಳ್ಗೆ ಸಿಗಂಗಿಲ್ಲ.
ಹಿರಿಯರು ಮಾಡಿರುವಂಥ ಬಾಳ್ಗೆನ ಸಿಗಂಗಿಲ್ಲ ರೀ. ಈಗ ಅಂಥ ಬಾಳ್ಗೆ ಒಳಗೆ ನಾ ಅಡುಗೆ ಮಾಡಾಕತ್ತೀನಿ ಅಂತ ನನಗೆ ಅದು ಏನೋ ಒಂಥರ ಖುಷಿ ರೀ ಬಾಳ್ಗೆ ಒಳಗೆ ಅಡುಗೆ ಮಾಡಕ್ಕೆ. ಹಾಗಾಗಿ ನಾವು ಈ ಬಾಳ್ಗೆನ ಯೂಸ್ ಮಾಡ್ತೀನಿ ರೀ. ಐತ್ರಿ ನಾನ್ ಸ್ಟಿಕ್ ಬಾಳ್ಗೆ ಐತಿ, ಎಲ್ಲ ಐತ್ರಿ, ಇಂಥ ಬುಟ್ಟಿ ಅದಾವ ರೀ ಅದೇ. ಅವನ್ನೆಲ್ಲ ಬಿಟ್ಟು ನಾ ಜಾಸ್ತಿ ಅದನ್ನು ಯಾಕೆ ತೊಗೊತೀನಿ ಅಂತ ಹೇಳಿದ್ರೆ ಏನೋ ಒಂಥರ ಖುಷಿ ಕೊಡ್ತೈತೆ ರೀ, ಹಿರಿಯರ್ದು ನೆನಪು ಬರ್ತೈತೆ ರೀ ಆ ಬಾಳ್ಗೆ ಒಳಗೆ ಮಾಡಾಕತ್ತಿದ್ರೆ. ಹಾಗಾಗಿ ನಾನು ಆ ಬಾಳ್ಗೆ ಒಳಗನ ಮಾಡ್ತೀನಿ ರೀ.
ಆ ತಗೋ, ಇದಕ್ಕೆ ಖುಷಿ ಒಳಗೆ ಮಸ್ತಾಗಿ ಕ್ಯಾಬೇಜ್ ಪಲ್ಯ ಮಾಡು.
ಬಾ, ಏನು ಬೇಕು ನಿನಗೆ? ಹಾಂ, ಓಯ್, ಹಾಲು ಬೇಕಾ? ಬಾ ಇಲ್ಲಿ. ನೋಡ್ರಿ, 10 ರೂಪಾಯಿಗೆ ಒಂದು, 10 ರೂಪಾಯಿಗೆ 2 ಕ್ಯಾಬೇಜ್ ರೀ ಇದು. ಈಗ ಒಂದು ಕ್ಯಾಬೇಜನ್ನು ಮಾಡೀನಿ ರೀ ನಾನು. ಅದು ಹೆಂಗೆ ಮಾಡೀನಿ ಅಂತಂದು ಹೇಳಿದ್ರೆ ಕಡ್ಲೆಬೇಳೆ ಹಾಕಿ ಮಾಡೀನಿ ರೀ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ತೊಗರಿಬೇಳೆ ಯೂಸ್ ಮಾಡ್ತಿದ್ದೆ ರೀ ಈ ಪಲ್ಯ ಮಾಡ್ಬೇಕಾದ್ರೆ. ನಮಗೊಂದು ಸಲ ನಮ್ಮ ಅಪ್ಪ ಹೇಳಿದ್ರು, ದೊಡ್ಡಪ್ಪ ರೇಷ್ಮಾ ಅಪ್ಪ, ಅದ್ರೊಳಗೆ ಕಡ್ಲೆಬೇಳೆ ಹಾಕಿ ಮಾಡಿ ಎಷ್ಟು ಟೇಸ್ಟ್ ಆಗ್ತೈತೆ ನೋಡಿ ಪಲ್ಯ ಅದ ಅಂತಂದು ಹೇಳಿ. ಅವಾಗ್ಲಿಂತ್ರನ ನಾನು ಕಡ್ಲೆಬೇಳೆ ಹಾಕಿನ ಮಾಡಾಕತ್ತೀನಿ ರೀ. ಎಷ್ಟು ಚಲೋ ಆಗ್ತೈತೆ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ಬೇಕಂದ್ರೆ ನೀವು ಒಂದು ಸಲ ಟ್ರೈ ಮಾಡಿರಿ, ಸೂಪರಾಗಿ ಆಕತ್ರಿ. ಆದ್ರೆ ಹಸಿ ಖಾರನ ಹಾಕ್ಬೇಕು ರೀ. ಹಸಿ ಖಾರ ಇಲ್ಲಾಂದ್ರೆ ಹಸಿ ಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಹಾಕೋಬೇಕು ರೀ. ಗುರಳ್ ಪುಡಿನ ಹಾಕೋಬೇಕು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ. ತಮ್ಮನ್ನ ನೋಡ್ರಿ, ಈಗ 3:30 ಬಂದ್ಲ ರೀ ಸ್ಕೂಲಿಂತ್ರ. ಬಂದ ತಕ್ಷಣ ಎಲ್ಲ ಬೂಟ್ ಅದನ್ನು ಬಿಚ್ಚಿ ಎಲ್ಲ ಎತ್ತಿಟ್ಟು ಕೈಕಾಲು ಮಾರಿ ತೊಕ್ಕೊಂಡು ಈಗ ಊಟ ಮಾಡಕ್ಕೆ ಹೊಟ್ಟೆ ಭಾಳ ಹಸ್ತತಾನೆ. ಹೌದಾ?
ಏನು ಹಾಲು ಹೊಡೆದವು?
ಹೊಡ್ದವ್ರಿ ಹಾಲು ನೋಡಿಲ್ಲ.
ಇದನ್ನ ಮ್ಯಾಕ್ ಕಲರ್ ನೀ ಹಾಕ್ಯೇನ?
ಇದ್ರಿ ಅದು ತುಪ್ಪ, ಈಗ ತುಪ್ಪ ಹಾಕ್ಯಂಬಂದೆ ಮ್ಯಾಲೆ ಸ್ವಲ್ಪ ಸಕ್ಕರೆ ಹಾಕೀನಿ, ಆಮೇಲೆ ಎಲ್ಲ ಇದಾಗೈತಿ ಈಗ.
ಇದು ಹ್ಞೂ ಹ್ಞೂ ಈಗ ನೀ ಲಸ್ಸಿ ಮಾಡಾಕ್ತೇನೆ?
ಹ್ಞೂ, ನಿಮ್ಮ ನಿಮ್ಮ ಕೆನೆ ರೀ ಅದು.
ಹೌದಾ? ಹಾಂ,
ಅದು ಹಾಲಿಂದ, ಈ ಹಾಲಿಂದ ಕೆನೆ ಹಂಗೆ ಬರ್ತೈತೆ ತುಪ್ಪ ಬಂದಂಗೆ ಮ್ಯಾಲೆ.
ಹಾಲಿನ ಕೆನೆ ಆಯಿತು ಏನೋ ಹಾಲು ಹೊಡೆದಿತ್ತು ಅದು ಅದಕ್ಕೆ ಗೊತ್ತಾಗೋಲ್ದು ಈಗ.
ಇದು ಹಾಲು ಹೊಡ್ದದ್ದು, ಆದ್ರೆ ಕೆನೆ ಬರೋದು ಚಲೋ ಇದ್ದಾಗ ಹಾಲು ಹಿಂಗೆ ಕೆನೆ ಬರ್ತೈತೆ ಅದ್ರದ್ದು ಎಣ್ಣೆ ಎಣ್ಣೆ ಎಣ್ಣೆ.
ಹ್ಞೂ ಹ್ಞೂ ಹೌದೇನ?
ಹ್ಞೂ, ಈಗ ನಾನು ಬರ್ರಿ ಸಪ್ಪಳ ಮಾಡಬ್ಯಾಡ್ರಿ, ಸಪ್ಪಳದಂಗೆ ಇದ್ರ ಸಕ್ಕರೆ ಹಾಕ್ಯಂದು ಗರ್ರ ಗರ್ರ ತಿರುಗಿಸಿ ಗಟ್ಟ ಗಟ್ಟ ಕುಡ್ದು ಕುಂದ್ರಂಬರ್ರಿ.
ನಡಿ.
ಫಸ್ಟ್ ನೀರು ಬಸಿತೀನಿ ತಡಿ ಮ್ಯಾಗಿನ.
ಹಗಲೆಲ್ಲ ಹಾಲು ಹೊಡ್ಯಕ್ಕೆ ಕಾರಣ ಏನಂತೇಳಿ ಪರ್ಫೆಕ್ಟಾಗಿ ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ತಮನ್ನ, ನಿನ್ನ ಪ್ರಕಾರ ಎಕ್ಸಾಮ್ ಪೇಪರ್ ಅಂದ್ರೆ ಏನು?
ಹಾಂ, ನನ್ನ ಪ್ರಕಾರ ಪಾಸ್ ಆಗೋದು.
ಹ್ಞೂ, ಅದ ಹೆಂಗೆ ಪಾಸ್ ಆಕ್ಕಾರ?
ಚಂದಂಗೆ ಬರೀದ್ರಂದ್ರೆ, ಅಕ್ಷರ ದುಂಡಗ ಬರೀದ್ರಂದ್ರೆ ಪಾಸ್ ಆಕಾರ.
ಅಷ್ಟೇ, ಮತ್ತೇನಿಲ್ಲ.
ಹಾಂ, ಇಲ್ಲ.
ಈಗ ಲಸ್ಸಿ ಮಾಡ್ತಿದ್ದಾನೆ, ಮಾಡು ಮಾಡು.
ಹ್ಞೂ, ಇದ್ರ ಸಕ್ಕರೆ ಹಾಕೇನ್ರಿ ಈಗ ಫುಲ್ ಹಾಕಿ ಗರ್ರ ಗರ್ರ ತಿರುಗಿಸಿ.
ಸಕ್ಕರೆ ಹಾಕಿ.
ತಮ್ಮನ್ನ ನಿಮ್ಮ ಪಪ್ಪ ತಾವು ಅಷ್ಟ ಕುಡಿಬೇಕಂತೇಳಿ ಸುಳ್ಳು ಹೇಳ್ಯಾರ, ನಿಂದ್ರಿ ನೋಡ ಐತಿ ಹುಳ ಐತಿ ಅಂತೇಳಿ. ಅದ್ರಾಗ ಏನಿಲ್ಲ ಇಲ್ಲ ಬಿಸಿ ಹಾಲು. ಈಗ ನಾನು ಅವನ್ನೆಲ್ಲ ನೀರು.
ಅಲ್ಲ ಪಪ್ಪ, ಅದ ಹುಳ ಅಲ್ಲದ.
ಹ್ಞೂ,
ತೋರಿಸ್ತೇನೆ ತಡಿ, ಇಲ್ಲ ಐತೆ.
ಏನದ?
ಇದು ಪೇಪರ್ ಹಂಗ ಐತಲ್ಲ ಅಲ್ಲಿ ಚಾದ.
ಹ್ಞೂ,
ಅದು ಕರೆಕ್ಟ್ ಕಲರ್ ಇರ್ತೈತಲ್ಲ, ಆದದ ಹುಳ ಐತಂದ್ರ ಅದ ಬಿಡಂಗಿಲ್ಲದ.
ಹ್ಞೂ ತಮ್ಮನ ಇನ್ನೂ ಸ್ವಲ್ಪ ತೊಂಬ ಸಕ್ಕರೆ ಸಪ್ಪಾಗೈತದ,
ಏನಾದನ ಇದೀಗ? ಲಸ್ಸಿ ಅಂತ ಹೇಳಿದ್ರೆ ಮಸ್ತ್ ಸಿಹಿ ಆಗಿರ್ಬೇಕು.
ಮಮ್ಮಿ ಮಮ್ಮಿ, ಅದ್ರೊಳಗೆ ಕೊಸಂಬರಿ ಹಾಕ್ತೀಯ ನೋಡು.
ಅದಕ್ಕೆ ಇನ್ನೂ ಸ್ವಲ್ಪ ಸಕ್ಕರೆ ಹಾಕಾಕತ್ತಂತ ತಡ್ರಿ. ಹಾಂ, ಕೋಸಂಬರಿ,
ಹಾ, ಇನ್ನು ಮಸ್ತ್ ಆಕೇತಿ.
ಉಳ್ಳಾಗಡ್ಡಿ, ಕ್ಯಾರೆಟ್, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಕೊಡ್ತಾಳೆ, ಕೋಸಂಬರಿ ಮಾಡಿಕೊಡ್ತೀನಿ.
ಹಂಗಾದ್ರೆ ಲಸ್ಸಿ ಹಂಗಲ್ಲ, ಅದ ಮಜ್ಜಿಗೆ ಇದಾಕತ್ತದ, ಏನಂತಾರೆ ಅದಕ್ಕೆ, ಮೊಸರು ಚಟ್ನಿ.
ತಗ ಇಡುವಾಗ ಅದನ್ನ ಡಬ್ಬಿ.
ಸಾನಿಯಾ ಕಿಲ್ಯಾಕ ಪಟ್ ಪಟ್.
ಹ್ಞೂ ಹಾಂಪ್ಪ,
ಈಗ ನಾನು, ಸಾನಿಯಾ, ಸುಮನ, ತಮನ್ನ ಎಲ್ಲಾರು ಕೂಡಿ ನಮ್ಮ ಮಮ್ಮಿ ಅಂಗಡಿಗೆ ಹೊಂಟೇವಿ.
ಹೌದ್ರಿ, ನಾವು ಅಷ್ಟೇ ಅಲ್ರಿ, ಚಾಚಾರು ಬರತ್ತಾರ.
ಹ್ಞೂ, ನಡ್ರಂಗಂದ್ರೆ ಹೋಗೋಣ.
ಹ್ಞೂ, ಇವತ್ತು ಬಾಬಾರ್ ಇಲ್ರಿ, ಬಾಬಾರೆಲ್ಲ ಇದಕ್ಕೆ ಹೋಗ್ಯಾರ, ಧಾರವಾಡಕ್ಕೆ ಹೋಗ್ಯಾರ್ರಿ ಅವ್ರು.
ಎಲ್ಲಿಗಾರ? ಯಾಕೆ ಕೃಷಿ ಮೇಳ ನಾ ಮಿಸ್ ಮಾಡ್ಕೊಂಡೆ ನಂಗಂದ್ರೆ?
ಕೃಷಿ ಮೇಳ ಐತಂತ್ರಲ್ಲಿ. ಹ್ಞೂ ಹ್ಞೂ, ಇವತ್ತು ನಡ್ಕೊಂತ ಹೋಗೋ ಮುಂದೆ ಬೇಜಾರು ಆಗಂಗಿಲ್ಲ, ಯಾಕಂದ್ರೆ ಹಿಂಡ್ ಗಿಂಡ ಹೊಂಟಿವ್ರಿ ಇವತ್ತು ನಾವು ಅಮ್ಮಾರ ಅಂಗಡಿಗೆ.
ಇವತ್ತು ಹಿಂಡ ಐತಿ.
ಸರಿಪ್ಪ. ಹ್ಞೂ, ಇದು ರೋಡ್ ಒಂದು ಯಾವಾಗ ಮಾಡ್ತಾರ ಏನ.
ಫಸ್ಟ್ ಆ ಕಂಬದಾಗ ಲೈಟ್ ಇತ್ತೆ, ಈಗ ಕಂಬನೂ ಇಲ್ಲ, ಲೈಟು ಇಲ್ಲ.
ಹಾಂ,
ನಡಿ.
ಕಂಬನ ಕಿತ್ತಾರ್ರಿ?
ಹ್ಞೂ, ನೋಡಿಲ್ಲಿ ಆ ಕಂಬನಲ್ಲಿ ಅಲ್ಲಿ.
ಹೌದನ? ನೋಡ್ರಿ.
ತಡ್ಪತೈತಿ ನೋಡ್ರಿ ಇಲ್ಲಿ.
ನಾ ರಹೇಗ ಬಾಸ್ ನಾ ಬಜೇಗಿ ಬಾಸುರಿ ಅಂತೇಳಿ ಕಂಬನೂ ಇಲ್ಲ, ಲೈಟು ಇಲ್ಲ.
ಹೌದ.
ಇಲ್ಲಿ ಮಾತ್ರ ಒಂದು ಲೈಟ್ ಬೇಕಾ ಬೇಕ.
ಯಾಕಂದ್ರ ರೋಡ್ ಆಗ್ತತಲ್ಲ ಇಲ್ಲಿ.
ಗಾಡಿಗೆ ಗಾಡಿ ಬಸ್ ಹಿಂಗೋ ಬರ್ತಾವ, ಹಿಂಗೋ ಬರ್ತಾವು, ಹಿಂಗೋ ಬರ್ತಾವು, ಹಂಗೂ ಬರ್ತಾವು.
ಹೌದ.
ಒಂದು ಲೈಟ್ ಇದ್ದು ಬೆಳಕಾದ್ರೆ
ಮಸ್ತ್ ಆಕತಿ.
ಎಲ್ಲರಿಗೂ ಚಲೋ, ಎಲ್ಲರಿಗೂ ಒಳ್ಳೇದಾಕೈತಿ.
ಅಮ್ಮನ ಅಂಗಡಿಗೆ ಹೋಗೋಕಿನ ಮುಂಚೆಗೆ ನಾವು ಈಗ ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ಮಂಜು ಅಣ್ಣರ ಅಂಗಡಿ ಕಡೆ ಬಂದೀವಿ ರೀ. ಯಾಕಂದ್ರೆ ಅವು ಕಿವಿಯನು ಮಾಡ್ಯಾರನ್ನ ಕೇಳ್ಕೊಂಡು ಆಮೇಲೆ ಚಾಚೇರು ಏನೋ ತೊಗೊಳಕ್ ಬರ್ತಾರೆ, ನಾ ಏನು ಮಾಡಕತ್ತಾರ ಗೊತ್ತಿಲ್ಲ ರೀ, ಅವರು ಹೊಂಟಾರ್ರಿ.
ಮಂಜು ಅಣ್ಣ ನನಗೆ ಉಂಗುರ 10 ದಿನ ಕೊಡ್ತೀನಿ ಅಂದಿದ್ದ. ಇವತ್ತಿಗೆ ಒಂದು 15 ದಿನ ಆತ. ಯಾವಾಗ ಕೊಡ್ತಾನೋ ಮಂಜು ಅಣ್ಣ, ಮಂಜು ಅಣ್ಣ ಅಂತೇಳಿ ಮಂಜು ಅಣ್ಣನ ಕಡೆ ಮತ್ತೆ ಮುಂದೆ ನಾವು.
ಇಲ್ಲ, ಅವರು ಮಾಡಾರಿತ್ತಂದ್ರೆ ಅವ್ರ ಪಟ್ಟ ಮಾಡ್ಕೊಡಾರ. ಅವರು ಹುಬ್ಳ್ಯಾಗ ಕೊಟ್ರಂತ ಅದನ್ನ ಮಾಡಾಕ ಹಂಗೆ ಲೇಟ್ ಆಕತ್ತ ಸ್ವಲ್ಪ. ದುಃಖದವು ಇವಾಗಲ್ ಅದಾವ.
ಇದೆಲ್ಲ ಕುಡ್ಸಿದ್ 1 ಕೆಜಿ ಆಕೈತೇನೆ?
ಹೆಚ್ಚಿಗೆ ಐತದಿಲ್ರಿ.
ಇದು ಆಮೇಲೆ ನೋಡಿ, ಆಮೇದ ವಾಸ್ತು ಇದೆ.
ಏನು ಚುಚ್ಚಿಸ್ಕೊಂಡ್ರೆ ನೀವು? ಚುಚ್ಚಿಸ್ಕೊಂಡು ಹಾಕ್ಯಂದ್ರೆ ಈಗ ಹಾಕೊಂಡ್ರೇನ ಗುರುಂಬಲಿ? ನೋಡ್ರಪ್ಪ, ನಮ್ಮ ಚಾಚಿ ಇದು ಇದು ಎಲ್ಲ ಚುಚ್ಕೊಂಡ್ರ ನೋಡ್ರ. ಇಲ್ಲೊಂದ ಚುಚ್ಕೊಂಡ್ಬಿಡಕೈತಿ, ಇಲ್ಲೊಂದು ಎರಡು ಕಿವಿ ತುಂಬ್ತದ.
ಬಂಗಾರ.
ಕೊಡ್ಸಂತವ್ರೆ, ನಿಮ್ಕೇನು ಹೆಚ್ಚಿಂದಲ್ಲ.
ನಿನ್ನೆ ತಮ್ಮನ್ನಾಗ ಊಟ ಬಸಿ ತಗ್ಸಿದ್ರಂತ.
ಹಾ ರೀ.
ಆಕಿ ಸಿಟ್ಟು ಬಂದ ಅಳಾಕತ್ತಿದ್ಲಂತ. ಅದಕ್ಕ ನಾನು ಎರಡನೇ ಸಾಲಿಗೆ ಹೋಗಿದ್ದೀವಿ. ಎರಡನೇ ಸಾಲಿಗೆ ಹೋದ್ರ ನಮ್ಗ ಒಂದಿಷ್ಟು ಹತ್ತಿ ಕೊಡ್ತಿದ್ರು. ಅದು ಕಾಳು ತೆಗೀರಿ ಅಂತ ಹಿಂಗ ಕಾಳು ತೆಗೆದಿತ್ತು. ಕಾಳು ತೆಗೆದಾಗಿದ್ದಾಗ ಒಂದೊಂದು ಗಿಂಡಿ ಹಾಲು ಕೊಡ್ತಿದ್ರು. ನಮ್ದು ಕಿರಾಣಿ ಅಂಗಡಿ ಇತ್ತು.
ಹಾ ರೀ.
ಅದ್ರಾಗ ನಾವು ಸಪ್ಪನ ಹಾಲು ಹೋಗ್ಬೇಕಲ್ಲ ಅವು, ಆ ಸಪ್ಪನ ಹಾಲು ಹೋಗಂಗಿಲ್ಲ ಅಂತ ಒಂದಿಷ್ಟು ಸಕ್ಕರೆ ತಗೊಂಡ್ ಹೋಗಿದ್ದೆ. ಸಕ್ಕರೆ ತಗೊಂಡ್ ಹೋಗಿ ಸಕ್ಕರೆ ಹಾಕಿ ಅದ್ರಾಗ ಹಿಂಗೆ ಗಿಂಡ್ಯಾಗ ಅಳಗಾಡ್ಸಿ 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 ಕುಡಿದೆ ನಾನು ಒಂದ್ ಎರಡು ಸಲ. ನಮ್ಮ ಮಗಲ್ದಾಗ ಕುಂತಾಗ ಸುಮ್ಮನೆ ಇರ್ಬೇಕಲ್ಲ ಅವ್ರು. ಅವ್ರು ಸಕ್ಕರೆ ತಗ್ತಿದ್ದಿಲ್ಲ. ಅರೆ ಟೀಚರ್, ಟೀಚರ್ ಅಲ್ಲ ಅಕ್ಕೋರ. ಟೀಚರ್ ಈಗ ಬಂದಾಗ ಅಕ್ಕೋರ, ಅವಾಗ ಅಕ್ಕೋರ ಮಾಸ್ತರ. ಅರೆ ಅಕ್ಕೋರ, ಮತ್ತ ಮಮತಾಜಿ ಸಕ್ಕರೆ ಹಾಕಿ ಕುಡಿದ್ಲಾಗ ಹಾಲ್ನಾಗ ಅಂದ್ರು. ಅಂದ ಕೂಡ್ಲಿಗೆ, ಏ ಮಮತಾಜಿ ಬಾಯಿಲೆ ನೀನು ಅಂದ್ರು. ಯಾಕ್ರೆ ಅಕ್ಕೋರ ಅಂತ ಹೋದೆ. ಹೋದ ಕೂಡಲೇ ಹಾಲು ಹಾಕ್ಯಂಡ್ ಕುಡ್ದೆ ಅಂದ್ರು. ನಮ್ಮ ಬಾಬಾ ಒಂದ್ ಮಾತು ಹೇಳಿದ್ರು, ಏನಾದ್ರೂ ಒಂದು ಸುಳ್ಳು ಮಾತಾಡಬಾರ್ದು ಅಂತ ಹೇಳ್ತಿದ್ರು.
ಹಾ ರೀ.
ಸುಳ್ಳು ಮಾತಾಡಿದ್ರು ಸುಖ ಎಂದೂ ಸಿಗಂಗಿಲ್ಲ ನಿಮ್ಗ ಅಂತಿದ್ರು. ನಾ ಹೌದ್ರಿ ಟೀಚರ್, ನಮ್ಮ ಅಂಗಡಿಯಾಗಿದ್ದ ಒಂದಿಷ್ಟು ಸಕ್ಕರೆ ತಗೊಂಬಂದಿದ್ರೆ ಹಾಕ್ಯಂಡ್ ಕುಡ್ದೆ, ಏಳ್ ಮ್ಯಾಗ ಊಟ ಬಸಿ ತೆಗಿ ನೀನು ಅಂದ್ರು. ತಗೋ ನೀನು ಮುಂದೆ ಹೇಳ್ತಾ ಹಿಂಗ್ ಮಾಡೋದ ಹಿಂಗ್ ಮಾಡೋದ ಹಿಂಗ್ ಮಾಡೋದ ಹಿಂಗ್ ಮಾಡೋದ ತೊಡೆ ಎಲ್ಲ ಹೊಡೆದ್ಬಿಟ್ರು. ಮೊದ್ಲು ಸುಮ್ಮ ಟುಬುಕಿದ್ದಾಗಿದ್ದೆ ನಾನು, ಟುಬುಕ್ ಟುಬುಕಿದ್ದಾಗಿದ್ದೆ.
ಹಾ ರೀ.
ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ತಗದ್ ತಗದ್ ನಡ್ಯಾಕ ಬರವಲ್ದು.
ನೋಡಿ ಏನ್ ಮಾಡ್ತೀರಿ?
ತೊಡೆ ಹಿಡ್ಕೊಂಡ್ಬಿಟ್ಟು ಈಗ ಆಗ್ಬಿಟ್ಟು. ಆಗಿಂದಾಗ ಮತ್ತೆ ಬಂದ್ ನಮ್ಮ ಅಮ್ಮನ ಮುಂದೆ ಹೇಳ್ದೆ, ನಮ್ಮ ಬಾಬಾಗ ಮುಂದೆ ಹೇಳ್ದೆ, ಇಲ್ಲ ಮಾ ಹೆಂಗ್ ಹೇಳ್ತಾರ ಹಂಗ ಕುಡಿಬೇಕು, ಮತ್ತ ನೀ ಸಕ್ರೆ ಹಾಕೋದಿದ್ದಿ ಬಾ, ಸಾಲಿಗೆ ದ್ರಾ ಮಾಡ್ದಾಗ ಆಕತ್ತಿಲ್ಲ, ಎಲ್ಲಾಗ ಸಪ್ಪನ ಹಾಲು ಕುಡಿದ್ರೆ ನೀನು ಸಕ್ಕರೆ ಹಾಕ್ಯಂಡ್ ಕುಡಿದ್ರೆ ಏನ್ ಆಕತಿ ಹೇಳ, ಕುಡಿಬಾರ್ದು ಹಂಗೆಲ್ಲ ಅಂದ್ರು.
ಹೌದ್ರಿ.
ಹೌದನ್ ಬಾಬಾ ಅಂತ ಅವತ್ತಿಂದ ಬಿಟ್ಟು ಸಪ್ಪನ ಹಾಲು ಕುಡಿಯಾಕತ್ತಿದೆ.
ಎರಡನೇ ತಕ್ ಹೋದ್ನೆ, ಅದು ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ, ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ, ಸಗಣಿ ಕಸ ಬಳೆದಿದ್ದ ದಿವ್ಸ ಬಿಡ್ಬೇಕು. ಕುಳ್ಳ ಹಚ್ಚದಿದ್ರ ಅವತ್ತೊಂದ್ ದಿವ್ಸ ಬಿಡ್ಬೇಕು.
ಶಾಲಿ ರೀ.
ಐ, ಮತ್ ಮನ್ಯಾಗಿಂದ ಯಾಗ ಮಾಡ್ಬೇಕು? ನಾಲ್ಕು ಎಮ್ಮೆ ಗೊಡ್ಡು, ನಾಲ್ಕು ಎತ್ತು. ಸಗಣಿ ಕಸ ಆಳು ಒಂದ್ ದಿವ್ಸ ಬರ್ತಿದ್ರು, ಒಂದ್ ದಿವ್ಸ ಒಲ್ಲೆ ಅಂದ್ಬಿಡ್ತಿದ್ರು. ಮೇವು ಕೊರದಿದ್ರು ಒಲ್ಲೆ ಅಂತಿದ್ರು.
ಹೌದ್ರಿ.
ಅವಾಗೆಲ್ಲ ಅದನ್ನ ಮಾಡಿ ಆ ಬಳಕ ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಹೋಗಿ, ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಹೋಗಿ, ಎರಡನೇತ್ತ ಒಂದ್ ಪಾಸ್ ಮಾಡಿದ್ರನ, ಮೂರನೇತ್ತ ಕಟ್ಟಿ ಹತ್ತದ್ರಾಗ ನಮ್ಮ ಬಾಬಾ ಬ್ಯಾಡ ಅಂದ್ಬಿಟ್ರು ಸಾಲಿನ.
ಅಯ್ಯೋ.
ಎಲ್ಲ ನಮ್ಮವ್ವ ಅಂಗಡ್ಯಾಗ ಕುತ್ಕೊಳಗ ಆಗಿಲ್ಲ, ಕುಂದ್ರ ಇಲ್ಲ ಅಂದ್ರು. ಈಗ ಕಲಿ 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 ಅಂತ ಉರ್ದುಮಿಸ್ದಾಗ ನಮಗ್ ಬ್ಯಾಡ ಕುಂದ್ರ ಅಂತ ಕುಂದ್ರಿಸಿದ್ರು.
ಈಗ ನೋಡ್ರಿ, ಆಕಿ ಶಾಲಿಗೆ ಹೋಗ್ಲಿ, ಚಂದ ಶಾಲಿಗೆ ಹೊಂಟ್ರ ಅಂತೇಳಿ ನಿನ್ನೆ ಬ್ಯಾಗ್ ಕಳ್ಸ್ಯಾರಮ್ಮ.
ಹೌದ್ ಬೇ, ಬ್ಯಾಗ್ ಕಳ್ಸ್ಯಾಗ ಆಕಿಗೆ.
ಎಂತ ಚಂದ ಬ್ಯಾಗ್ ಐತ್ರಿ.
ಹಾ, ತಮ್ಮನ್ನ ಅಂತ ಹೆಸರು ಬರ್ದಾಗ ನಂಬರ್ ಇವ್ರದ್ ಹಾಕ್ಯಾಗ.
ಹೌದ್ರಿ.
ಅಡ್ರೆಸ್ ಹಂಗ್ಯಾಕ್ ಹಾಕಿಗ್ ನೀವು ಅಂದ್ರ.
ನಮ್ ನಂಬರ್ ಸಿಗ್ಲಿಲ್ಲ ಅಂತ್ರ ಅವ್ರಿಗೆ. ಅದಕ್ಕ ಅವ್ರ ನಂಬರ್ ತಗೊಂಡ್ ಆಕಿದ ಹೆಸರು ಬರ್ದ ಹಾಕ್ಯಾರ್ರಿ ಅವ್ರು.
ಹಾಕಿದ್ರ ಅದಕ್ಕ.
ಎಷ್ಟ್ ಚಲೋ ಐತ್ ಗೊತ್ತೇನ್ರಿ ಬ್ಯಾಗ್ ಅದ.
ಹಾ, ನೋಡು ಪಾಪ, ಪುಣ್ಯದಾಗ ನೋಡುವ ಯವ್ವ.
ಹ್ಞೂನ್ರಿ.
ಕಲೆ ಮಕ್ಕಳಿಗೆ ಎಷ್ಟ ಇದನ್ ಮಾಡ್ತಾರ, ಸಹಾಯ ಮಾಡ್ತಾರ.
ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾರ್ರಿ ಇವ್ರ.
ಸಪೋರ್ಟ್ ಮಾಡ್ತಾರ ಕಲೆ ಮಕ್ಕಳಿಗೆ. ಕಲೀಲಿ ತಮ್ಮಣ್ಣ, ಶಾಣೆಕೆ ಆಗ್ಲಿ ಅಂತಂದು ನಾನು ಅಷ್ಟ ಅಂತನಿವ, ತಮ್ಮಣ್ಣ ಯಾವಾಗ ಶಾಣೆಕೆ ಆಕ್ಕಾಳ, ಯಾವಾಗ ಪಾಸ್ ಆಕ್ಕಾಳ ಅಂತ ಅದನ್ನ ಬೇಡಿಕೆಂತಿದ್ದೆ. ಹೊಂಟಾಳ ಸಿದ್ದಪ್ಪಜ್ಜನ ಬೀಪಾತ್ಮನ ಆಶೀರ್ವಾದಿದ್ದ, ಹಿರೇಕುಂಬಿಯಾಗ ಆಶೀರ್ವಾದಿದ್ದ, ಹೊಂಟಾಳ ಮಲ್ಲಿಕಾರ್ಜುನ ಬಾಬಾಗ ಆಶೀರ್ವಾದಿದ್ದ, ಸಾಲಿಗೆ ಹೊಂಟಾಳ, ಅದ ಒಂದು ಸಂತೋಷ ಆಗೈತಿ ನೋಡ್ ನಮ್ಗೆ.
ಹಾ ರೀ. ದಾದಿಮ ಏಳನೇತ ಕಲ್ತ, ದಾದಿಮ ಏಳನೇತ ಕಲ್ತ ಎಷ್ಟ್ ಚಲೋ ಲೆಕ್ಕ ಮಾಡ್ತಾರ, ನಮಗ್ ಬರೋದಿಲ್ಲ. ಆಮೇಲೆ ಬರೀತಾರ.
ನನ್ನ ಹೆಸರು ನಾ ಬರಿತೇನಿ.
ಒಂದೊಂದ್ ಅಕ್ಷರ ಕೂಡ್ಸ್ಕೊಂಡು ಓದ್ತಾರ.
ಕೂಡ್ಸ್ಕೊಂಡು ಓದ್ತಾನಿ.
ಮತ್ರಿ?
ಓದ್ತಿದ್ರ ಬರಂಗಿಲ್ಲ. ಅದಕ್ಕೊಂದ್ ಏನಾಗ ತೆಳಗೊಂದ್ ಒತ್ತು ಬಂತಂದ್ರ ಅದಕ್ಕೆ ಗೊತ್ತಾಗಂಗಿಲ್ಲ.
ಹಾ ರೀ.
ಅದಕ್ಕೆ ಮುಂದೆ ಏನಾಕತಿ ಅಂತ ಅದನ್ನ ತಿಳಿದು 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 ಓದ್ತಾನಿ.
ಹಂಗೇನ SLC ತೆಗೆದು ಕಲ್ತಿದ್ರ?
ಆಗ ನೀನ ನಾಲ್ಕನೇ ಐದನೇ ಹೋಗಿದ್ರ ಬೇಕಾದಂಗ ಹೋಗ್ತಿದ್ದೆ ನಾನು.
ಇಷ್ಟೊತ್ತಿಗೆ ಕೆಲ್ಸಕ್ಕೆ ಸೇರ್ತಿದ್ರ ದಾದಿಮ.
ಕೆಲ್ಸಕ್ಕೆ ಸೇರ್ತಿದ್ದೆ ನಾನಂತ, ಅದು ಕೆಲ್ಸಕ್ಕೆ ಸೇರ್ತಿದ್ದೆ. ಏನ್ ಮಾಡ್ಬೇಕು, ಕಲಿಸ್ಲಿಲ್ಲ ನಮ್ಮ ಬಾಬಾ. ಅವಾಗ ಸಾಲಿದ ಇದು ಇದ್ದಿದ್ದಿಲ್ ಬೇ.
ಹೌದ್ ಹೌದಮ್ಮ.
ಮನ್ಯಾಗಿನ ದುಡಿಮಿದ ಇತ್ತು.
ಹೌದ್ರಿ.
ಅವಾಗ ಆಳು ಒಂದು ಒಲ್ಲೆ ಅಂತಿದ್ವ. ನಮ್ಮ ಮನ್ಯಾಗ ಗಂಡ ಮಕ್ಳು ಇಲ್ಲ, ನಮ್ಮ ತಮ್ಮ ನೋಡಿದ್ರೆ ಅಂಗ್ಲೆಕ್ಳಿದ್ನ.
ಹೌದ್ರಿ.
ಹಿಂಗಾಗಿ ನಮ್ಮ ಪರಿಸ್ಥಿತಿನ ಹಂಗ. ನಾವ, ನಮ್ಮ ಅಕ್ಕ, ನಾನು. ಓಡಾಡಾಗ.
ಹೌದ್ರಿ.
ನಾ ದೊಡ್ಡ ಕೊಡ ಹೊರ್ಬೇಕು, ನಮ್ಮ ಅಕ್ಕ ಸಣ್ಣ ಕೊಡ ಹೊರ್ಬೇಕು. ಹೊಂಡದ ನೀರು ತರ್ಬೇಕು, 10 ಪಾಟಿನಿಗೆ ಹತ್ತಿ.
ನೋಡ್ರಿ.
ಹಾ.
ಈಗ ಒಂದ್ ಕೊಡಪನ್ ತಗೊಂಡ್ ಒಳಗ್ ಇಡುವ ಅಂದ್ರ ಇಡಂಗಿಲ್ರಿ.
ಹೋಗ ತಾಮ್ರ ಕೊಡ ಅವು 4-4 ಕೆಜಿ ಒಂದೊಂದು ಕೊಡ ಅಂತ ಕೊಡದಿದ್ ನೀರು ಹೊತ್ತೇವೆ ನಾವು. ಅದಕ್ಕ ನಮ್ಗೇನು ಶುಗರ್ ಇಲ್ಲ, BP ಇಲ್ಲ, ಏನಿಲ್ಲ.
ಹೌದ್ರಿ ಮತ್ತ.
ಅಷ್ಟ ಆಗೈತಿ. ಆ ದೇವ್ರು ಬಿ ಫಾತ್ಮ ಪುಣ್ಯದಿದ್ದು ಆರಾಮದೇವ. ಕಲಿಬೇಕು ಈಗ ಮಕ್ಕಳು, ಶಾಣ್ಯರಾಗ್ಬೇಕು.
ಹೌದಾ? ಏನಂದ್ರ? ಹೌದಾ, ಚಲೋ ಆತ್ ಬಿಡುವ. ಈಗ ಬಂದು ಸ್ವಲ್ಪ ಹೊತ್ತಾತು.
76.
ಅಮ್ಮ ಅದೆಲ್ಲ ಮನೆಗೆ ಹೋದ್ರನ?
ಅದು.
ನಮ್ಮ ದಾದಿ ಅಮ್ಮ ಕೊಟ್ಲು ಎಲ್ಲಾರ್ಗು 10-10 ರೂಪಾಯಿ. ನಾವು ತಮ್ಮದೀವಿ ಕರಾಚಿ.
ಅಮ್ಮನ ಕಡೆ ಹೋಗಿ ಒಂದು ತಾಸು ಕುಂತ ಮಾತಾಡಿ ಬಂದ ಮ್ಯಾಗ ನಮಗೆ ಸಮಾಧಾನ ಆಕೈತಿ.
ತಗೋರಿ ಫ್ರೆಂಡ್ಸ್, ನೀವು.
ಮತ್ತು ಅಮ್ಮ ಹಂಗೆ ಕಳ್ಸಂಗಿಲ್ರಿ ನಮಗೆ. ಎಲ್ಲಾರ್ಗು 10-10 ರೂಪಾಯಿ ಕೊಡ್ತಾರೆ, ಏನೋ ತಿನ್ಕೊಂಡ್ ಹೋರು ಅಂತೇಳಿ.
ಎಷ್ಟಲ್ಲ ತಮ್ಮನ್ನ ಕಡಿಮೆ ಅದ ಮೊದ್ಲಾವು.
ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನಾನು. ನಮ್ದು ಏನಿಲ್ಲ ರೀ, ಮಾಡ್ಬೇಕು ರೀ. ಹುಡುಗರಿಗೆಲ್ಲ ರೆಡಿ ಮಾಡಿ ಅವಕ್ಕೆಲ್ಲ ಸ್ಕೂಲಿಗೆ ಕಳಿಸಿದ್ದಾರೆ. ಅಡುಗೆ ಮಾಡಿ ತಮ್ಮನ ಹೋದ್ಲು, ಸಾನಿಯಾ ಹೋದ್ಲು. ತಮ್ಮನ ಪರೀಕ್ಷೆ ಇವತ್ತಿಲಿಂತ್ರ ಸ್ಟಾರ್ಟ್ ಆಗ್ಯಾವಂತ್ರಿ. ಸೊ ಹಂಗಾಗಿ ಆಕಿನೂ ಜಲ್ದಿನ ಹೋದ್ಲು ರೀ ಇವತ್ತು. ಜಲ್ದಿ ಬಾ ಅಂದ್ರೆ ಮೇಡಮ್ ಅಂತಂದು ಹೇಳಿ ಆಕಿ ಹೋದ್ಲು, ಆಕಿ ಹೋದ್ಲು ರೀ. ಈಗ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಚಹಾ ಕುಡ್ತೀನಿ. ಚಹಾ ಕುಡಿದು ಮತ್ತು ಮುಂದಿನ ಕೆಲಸನ ನೋಡ್ಕೊಳ್ಳೋಣ ರೀ.
ನಮ್ಮ ಮನೆಯೊಳಗೆ ಆಲೂಗಡ್ಡೆ ಗಿಡ ಆಗತ್ತಾವು.
ಇಲ್ಲಿ ನೋಡ್ರಿ, ಈಗ ಬಿಸಿ ಸಾರು ರೆಡಿ ಆತ್ರಿ, ಬಿಸಿ ಅನ್ನ ರೆಡಿ ಆಗೈತಿ. ಪಲ್ಯ ಏನಾದರೂ ಮಾಡ್ಬೇಕು ಅಂದ್ಕೊಂಡೆ. ಇಲ್ಲಿ ಹೆಸ್ರು ಕಾಳಿದ್ದು, ಅದಕ್ಕೀಗ ಹೆಸ್ರು ಕಾಳನ್ನು ಕುದಿಸ್ಕೊಂಡೇನಿ ರೀ. ಕುಕ್ಕರ್ ಒಳಗೆ ಹಾಕಿ ಒಂದು ನಾಲ್ಕೈದು ಸೀಟಿನ ಹೆಸ್ರು ಕಾಳು ಪಲ್ಯ ಮಾಡ್ತೀನಿ. ಆಮೇಲೆ ರೊಟ್ಟಿನೂ ಮಾಡ್ಬಿಡ್ತೀನಿ. ಇವತ್ತು ನಾಷ್ಟಕ್ಕೆ ಏನು ಮಾಡಂಗಿಲ್ಲ ರೀ. ರೊಟ್ಟಿ ಮಾಡಿದ್ವಿ ಅಂದ್ರೆ ಏನು ಬೇಡ ಬೇಡ ನಮ್ಮ ಮನ್ಯಾಗ.
ನಿಮಗೆಲ್ಲ ಗೊತ್ತೈತಿ, ನಾವು ಸಣ್ಣ ಮನೆ ಬಿಟ್ಟು ದೊಡ್ಡ ಮನೆಗೆ ಹೋಗ್ಬೇಕು, ಒಂದು ಒತ್ತೆ ಮನೆ ಹಿಡಿಬೇಕಂತೇಳಿ ವಿಚಾರ ಮಾಡಾಕತ್ತಿದ್ವಿ. ಆ ವಿಚಾರ ನಾವು ಯಾಕೆ ಮಾಡಾಕತ್ತಿದ್ವಿ ಅಂತ ಹೇಳಿದ್ರೆ, ಈಗ ನೋಡ್ರಿ, ಅಭ್ಯಾಸ ಮಾಡೋ ಹುಡುಗರದಾರ ಮನೆಯೊಳಗೆ, ಅವ್ರಿಗೆ ಅಭ್ಯಾಸ ಮಾಡೋಕ್ಕೂ ಸರಿ ಆಕಿದ್ದಿಲ್ಲ ಅಂತೇಳಿ ನಮಗೆ ಅನಿಸ್ತಿತ್ತು. ಯಾಕಂದ್ರೆ ಒಂದೇ ಮನೆಯೊಳಗೆ ಅಡುಗೆನೂ ಮಾಡ್ಬೇಕು ನಾವು, ಬೇಜಾರಾದ್ರೆ ಕುಂದಿರ್ಬೇಕು, ಎಲ್ಲ ಮಾಡ್ಬೇಕು ಒಂದೇ ರೂಮ್ ಒಳಗೆ. ಸೊ ಹೀಗಾಗಿ ನಮ್ಗೆ ಸ್ವಲ್ಪ ಬೇಜಾರಾಗತ್ತಿತ್ತು ರೀ. ಹೀಗಾಗಿ ನಾವು ವಿಚಾರ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಒತ್ತೆ ಮನೆ ಹಿಡಿಬೇಕು, ಮಕ್ಕಳಿಗೆಲ್ಲ ಚಲೋ ಆಕೈತಿ, ಯಾರ ಮನೆಗೆ ಹೋಗೋರು ಬರೋರು ಇದ್ರು ಅಂತ ಹೇಳಿದ್ರೆ ಅವ್ರಿಗೆ ಚಲೋ ಆಕೈತಿ ಅಂತೇಳಿ ವಿಚಾರ ಮಾಡಿದ್ವಿ. ಬಟ್ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ನಾ ವಿಚಾರ ಮಾಡ್ದಂಗೆ ಏನು ನಡೆಯಂಗಿಲ್ಲ ರೀ. ಒಂದು ಒತ್ತೆ ಮನೆ ಹಿಡಿಬೇಕು, ಈ ಸಣ್ಣ ಮನೆ ಬಿಟ್ಟು ದೊಡ್ಡ ಮನೆಗೆ ಹೋಗ್ಬೇಕು ಅಂಥೇಳಿ. ಬಟ್ ಹೆಂಗೈತಪ್ಪ ಅಂತ ಹೇಳಿದ್ರೆ, ನಾ ವಿಚಾರ ಮಾಡ್ದಂಗೆ ನಾವು ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ, ಹೌದಿಲ್ಲ? ಹಂಗೇನಾರ ಆಗೋದಿತ್ತಪ್ಪ ಅಂತ ಹೇಳಿದ್ರೆ ಇವತ್ತು ನಾವು ಎಲ್ಲಿಂತ್ರ ಎಲ್ಲೋ ಇರ್ತಿದ್ವಿ.
ಅನ್ಕೊಂಡಂಗೆ ಏನು ಆಗೋದಿಲ್ಲ ರೀ ಇದು. ನಾವು ಅಂದ್ಕೊಂಡಿದ್ದು ಒಂದಾತು, ಇದು ಆಗಿದ್ದ ಒಂದಾತು. ಮತ್ತು ನಮ್ಗೆ ಎಷ್ಟು ಖುಷಿ ಆಗಿತ್ತು ರೀ. ನಾವು ಈ ಸಣ್ಣ ಮನೇಲಿಂತ್ರ ದೊಡ್ಡ ಮನೆಗೆ ಹೋಗ್ತೀವಿ ನಾವು. ಈಗ ಒಂದು ಹಾಲು, ಒಂದು ಬೆಡ್ರೂಮು, ಆಮೇಲೆ ಒಂದು ಕಿಚನ್, ಅಷ್ಟು ದೊಡ್ಡ ಮನೆ ಒಳಗೆ ಹೋಗ್ತೀವಲ್ಲ ಅನ್ನೋದೊಂದು ಭಾಳ ಖುಷಿ ಆಗಿತ್ತು. ಆದ್ರೆ ಏನು ಮಾಡ್ಬೇಕ್ರಿಪ್ಪ, ಅವರು ನಿನ್ನೆ ಹಂಗೆ ಅಂತಂದು ಹೇಳಿದ್ರಲ್ಲ, ನಾವು ಅವರು ಫೋನ್ ಹಚ್ಚೋದ್ರೊಳಗೆ ನಮಗೆ ಭಾಳ ಇದು ಇತ್ತು ರೀ, ಏನು ರೀ ಕೊಡ್ತಾರೆ ಬಿಡು ಇಷ್ಟಕ್ಕೆ ಅಂತಂದು ಹೇಳಿ.
ನಮಗೊಂದು ಹೋಪ್ ಇತ್ತು.
ನಾವು ಹಂಗಾಗಿ ಅನ್ಕೊಂಡಂಗೆ
ಇಷ್ಟು ಕೊಡ್ತಾರೆ ಅಂಥೇಳಿ ನಮಗೊಂದು ಹೋಪ್ ಇತ್ತು. ಸೊ ಅವ್ರ ಫೋನ್ ಹಚ್ಚಿ ಹೇಳಿದ ಮ್ಯಾಗ ನಮಗೇನಪ್ಪ ಅಂತ ಹೇಳಿದ್ರೆ ಎಲ್ಲ ಅದು ಹೋಪ್.
ಅವ್ರು ಕೊಡ್ತಾರನ್ನೋ ಗ್ಯಾರಂಟಿ ಮೇಲೆ ನಾವು ನಿನ್ನೆ ಎಲ್ಲ ಸ್ವಲ್ಪ ರೊಕ್ಕದ ಅವ್ರ ಫೋನ್ ಹಚ್ಚೋಕಿನ್ನ ಮುಂಚೆನೇ ಎಲ್ಲ ರೊಕ್ಕದ ವ್ಯವಸ್ಥೆ ಮಾಡಿ ಇಟ್ಕೊಂಡ್ರೆ ಆತು ಅಂತಂದು ಹೇಳಿ ಗೋಲ್ಡ್ ಸತಿಗೆ ನಾವು ಇನ್ನೇನು ಒತ್ತಿ ಇಡಕ್ಕೆ ಹೊಂಟಿದ್ದೀರಿ ನಾವು. ಸಂಜೆ ಮುಂದೆ ಹಿಂಗೆ 3 ಗಂಟೆ ನಮ್ದು ವೀಡಿಯೋ ಅದೆಲ್ಲ ಅಪ್ಲೋಡ್ ಆದ್ಮೇಲೆ ಹೋಗೋಣ್ರಿ, ಖಾಲಿ ಇರ್ತೀವಿ ನಾವು ಅವಾಗ ಅಂತೇಳಿ ಹೊಂಟು ನಿಂತಿದ್ದೀರಿ ನಾವು. ಅರ್ಧ ರಸ್ತೆ ಹಿಂಗೆ ತಳಗೆ ಇಳ್ದಿದ್ವಿ ನಾವು ಅರ್ಧ ರಸ್ತೆಗೆ ಅಂದ್ರೆ ಅವ್ರು ಫೋನ್ ಹಚ್ಚಿದ್ರು ರೀ. ಫೋನ್ ಹಚ್ಚೋದ್ರಾಗ ಅಂತ ಹೇಳಿದ್ರೆ, ಇಲ್ಲ ರೀ ನಾವು ಅಷ್ಟಕ್ಕೆ ಕೊಡೋಂಗಿಲ್ಲ, ನಮಗೆ ರೊಕ್ಕದ್ದು ಭಾಳ ಅರ್ಜೆಂಟ್ ಐತಿ, ಮತ್ತು 4.5 ಲಕ್ಷ ಹಿಂಗೆ ಹಂಗಾದ್ರೆ ಕೊಡ್ತೀವಿ ನಾವು, ಮತ್ತು ಅಷ್ಟಕ್ಕಾದ್ರೆ ಹಿಡಿತೀರೇನು ಅಂತಂದು ಹೇಳಿದ್ರು ಅವ್ರು. ಮತ್ತು ಆಮೇಲೆ ನಾವು ಏನಂದ್ವಿ, ನಮ್ದು ಮತ್ತು ನಮ್ಮ ಪರಿಸ್ಥಿತಿ ನಾವು ನೋಡ್ಕೊಂಡು ಇದು ಹೇಳ್ಬೇಕಲ್ರಿ ಅವ್ರಿಗೆ. ಈಗ ಸಡನ್ಲಿ ಆತು ತಗೋರಿ ನಾವು ಹಿಡಿತೀವಿ, ಅಷ್ಟಕ್ಕೆ ಹಿಡಿತೀವಿ ಅಂತಂದು ಹೇಳಿದ್ರೆ ಅಷ್ಟು ರೊಕ್ಕ ನಾವು ನಮ್ಮ ಕಡೆಗೆ ಇರ್ಬೇಕಲ್ರಿ. ನಾವು 4.5 ಲಕ್ಷ ರೂಪಾಯಿ ಕೊಟ್ಟು ಮನೆ ಒತ್ತಿ ಹಿಡಿಯೋ ಅಂಥದ್ದು ಹೆಂಗಿದ್ರು ನಾವು ಒದ್ದಾಡಿ ಇದನ್ನು ಮಾಡಿದ್ರು 3 ಲಕ್ಷ ರೂಪಾಯಿ ಮಟ್ಟ ಹೆಂಗಾದ್ರೂ ನಾವು ಅಡ್ಜಸ್ಟ್ಮೆಂಟ್ ಮಾಡ್ತಿದ್ವಿ. ಅವ್ರು ಮತ್ತೆ ಕೊಡಂಗಿಲ್ಲ ಅಂತಂದು ಹೇಳಿದ್ಮೇಲೆ ಏನು ಹೇಳ್ಬೇಕ್ರಪ್ಪ, ನಮಗಂತ್ರ ಸಿಕ್ಕಾಪಟ್ಟೆ ಬೇಜಾರಾತ್ರಿ. ನಿನ್ನ ರಾತ್ರಿ ಅಂದ್ರೆ ಭಾಳ ಬೇಜಾರಾತು ನಮಗೆ ಅವ್ರು ಹಂಗೆ ಹೇಳಿದ್ಮೇಲೆ.
ಆಮೇಲೆ ಹೆಂಗೆ ಗೊತ್ತೇನ, ನಾವು ಒತ್ತಿ ಮನೆ ಹಿಡಿತೇವೆ ಒಂದು ಗುಡ್ಲೆಕ್ಕನ ಭಾಳ ಮಂದಿ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಕತ್ರ.
ನಮ್ಮ ಸಬ್ಸ್ಕ್ರೈಬರ್ ಹೆಂಗದಾರಪ್ಪ ಅಂತ ಹೇಳಿದ್ರೆ, ನಾವು ಸಡನ್ನಾಗಿ ಏನೋ ವಿಚಾರ ಮಾಡ್ಲಿಲ್ದಂಗೆ ಏನಾದರೂ ಒಂದು ನಿರ್ಧಾರ ತೊಗೊಂಡಿವಿ ಅಂತ ಹೇಳಿದ್ರೆ ಆ ನಿರ್ಧಾರಕ್ಕೆ ಅವರು ನಮಗೊಂದು ಕ್ಲೂ ಕೊಡ್ತಾರೆ, ನಮಗೆ ಸಪೋರ್ಟ್ ಮಾಡ್ತಾರೆ. ಹಂಗಲ್ರಿ ಹಿಂಗೆ ಮಾಡ್ರಿ ಅಂತಂದೇಳಿ ನಮಗೆ ಹೇಳ್ತಾರೆ ತಿಳಿಸಿ. ನಿನ್ನೆ ಮತ್ತೆ ಭಾಳ ಮಂದಿ ಹಂಗೆ ಹೇಳಿದ್ರು, ಅಲ್ರಿ ನೀವು ಒತ್ತಿ ಮನೆ ಹಿಡಿಯೋದಕ್ಕೆ ನೀವು ಬಂಗಾರ ಅದನ್ನೆಲ್ಲ ಒತ್ತಿ ಇಟ್ಟು ನೀವು ಹಿಡಿತೀರಲ್ಲ, ಸಾಲ ಮಾಡಿ ಹಿಡಿತೀರಲ್ಲ, ಮತ್ತು ಯಾಕೆ ಬೇಕಿದೆಲ್ಲ ಸುಮ್ಮನೆ ಈಗ ಹೆಂಗೆ ಎಷ್ಟೈತಲ್ಲ ಅಷ್ಟೇ ನಡ್ಸ್ಕೊಂಡು ಹೋಗ್ರಿ, ಮುಂದೆ ಹಂಗೆ ಏನಾರು ಆತು ನಿಮಗೂ ಚಲೋ ಆಗ್ತೈತಿ, ಅವಾಗ ಹಿಡಿಯುವಂತ್ರಿ ಅಂತಂದು ಹೇಳಿದ್ರು. ಆಮೇಲೆ ನಾವು ರಾತ್ರಿ ಎಲ್ಲ ಮತ್ತು ವಿಚಾರ ಮಾಡಿದ್ವಿ, ಹೌದ್ರಿ ನಾವು ಈ ಮನೆ ಬಿಡೋಕೆ ಕಾರಣ ಏನು, ನಮಗೆ ತಿಂಗಳ ತಿಂಗಳ ಬಾಡ್ಗೆ ಕಟ್ಟೋದಾಗ್ತೈತಿ, ಆಮೇಲೆ ಸಣ್ಣದೈತಿ, ಬಾಡಿಗೆ ಉಳಿತೈತಿ ನಾವು ಒತ್ತಿ ಮನೆ ಹಿಡಿದ್ರ ಅಂತಂದು ಹೇಳಿ ನಾವು ಹೊಂಟಿದ್ವಿ. ಆದ್ರೆ ಈಗ ಆ ಬಾಡಿಗೆನ ನಾವು ತೊಗೊಂಡೋಗಿ ಈಗ ಸಾಲ ಮಾಡಿದ್ವಿ ಅಂದ್ರೆ ನಾವು ಮುತ್ತೂಟಿಗೆ ಅಲ್ಲಿ ತಿಂಗಳ ತಿಂಗಳ ಬಡ್ಡಿ ತುಂಬಬೇಕು, ಅಸಲು ತುಂಬಬೇಕು. ಆಮೇಲೆ ಇಲ್ಲೇರೆಲ್ಲಾರ ಸಣ್ಣ ಸಾಲ ತೊಗೊಂಡ್ವಿ ಅಂದ್ರೆ ಅಲ್ಲಿ ಬಡ್ಡಿ ಅಸಲು ಕೂಡ ತುಂಬಬೇಕು, ಇಲ್ಲಿ ಬಾಡಿಗೆ ರೊಕ್ಕನ ಅಲ್ಲೆಲ್ಲ ಹೋಗ್ಬಿಡ್ತೈತಲ್ಲ ಅಂತೇಳಿ ನಮಗೆ ಅದು ಏನು ನಮಗೆ ಸಡನ್ಲಿ ಹೆಂಗಾತಂತ ಹೇಳಿದ್ರೆ ನಾವು ವಿಚಾರ ಮಾಡಕ್ಕೆ ನಮ್ಗೆ ಇದನ್ನ ಆಗ್ಲಿಲ್ಲ ರೀ. ದೊಡ್ಡ ಮನೆಗೆ ಹೋಗ್ತೀವಲ್ಲ ಅನ್ನೋ ಒಂದು ಖುಷಿನೇ ನಮಗೆ ಭಾಳ ಆಗ್ಬಿಟ್ಟೈತೆ ಈ ಸಣ್ಣ ಮನೇಲಿಂತ್ರ. ಯಾಕಂದ್ರೆ ಸಣ್ಣ ಮನ್ಯಾಗ ಇದ್ದು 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 ಬೇಜಾರಾಗ್ಬಿಡುತ್ತಲ್ರಿ ನಮಗೆ. ಇನ್ನೇನು ನಾವು ದೊಡ್ಡ ಮನೆಗೆ ಹೋಗ್ತೀವಿ, ಅಲ್ಲಿ ಆರಾಮ್ ಇರ್ಬೋದು, ಎಲ್ಲರೂ ಬರ್ತಾರೆ ಇರ್ತಾರ ಅನ್ನೋ ಒಂದು ಖುಷಿಲಿಂತ್ರ ನಾವು ಇದೇನು ವಿಚಾರನ ಮಾಡ್ಲಿಲ್ಲ ರೀ ನಾವು. ಆಮೇಲೆ ಅವರೆಲ್ಲ ವಿಚಾರ ಮಾಡಿ ಹೇಳಿದ್ರು, ನಾವು ನಿನ್ನೆಲ್ಲ ವಿಚಾರ ಮಾಡಿದ್ವಿ, ಹೌದಲ್ರಿ ಹಿಂಗಾಗ್ತತಿ ಮತ್ತು ಅಂಥೇಳಿ. ಅವರು ಮತ್ತು ನಿನ್ನ ಫೋನ್ ಹಚ್ಚಿ ಹೇಳಿದ್ದು ನಮಗೆ ಇದಾತ್ರಿ, ಇಲ್ರಿ ನಾವು ಕೊಡಂಗಿಲ್ಲ ಅಂದಿದ್ದು, ಹೋಲ್ ಬಿಡ್ರಪ್ಪ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ, ಆಗೋದಕ್ಕೆಲ್ಲ ಒಳ್ಳೇದನ, ಮತ್ತು ಈಗ ನಮ್ಗೆ ಒಳ್ಳೇದಕ್ಕೆ ಆತಂತ ಅನ್ಕೋಬೇಕು ನಾವು. ಯಾಕಂದ್ರೆ ಈಗ ನಮ್ಮ ಇಲ್ಲಿ ರೊಕ್ಕನ ಅಲ್ಲಿ ಹೋಗಿ ತುಂಬೋದು, ಅಲ್ಲಿ ರೊಕ್ಕ ತೊಗೊಂಡು ಇಲ್ಲಿ ರೊಕ್ಕ ಇದು ಮಾಡೋದು ಎದಕ್ಕೆ ಬೇಕು ಅದೆಲ್ಲ. ಈಗೇನು ಕಷ್ಟ ಪಡಾಕತ್ತೀವಲ್ಲ ನಾವು, ಇನ್ನೂ ಇದ್ರೊಳಗೇನ ಕಷ್ಟ ಪಡನ್ರಿ. ಆಮೇಲೆ ಚಲೋ ಚಲೋ ವೀಡಿಯೋ ಮಾಡೋಣ, ಹಂಗೇನ ಚಲೋ ನಮಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಎಲ್ಲರೂ ಅವ್ರ ಸಪೋರ್ಟು, ಅವ್ರ ಆಶೀರ್ವಾದ, ದೇವ್ರ ಆಶೀರ್ವಾದ ಇತ್ತಪ್ಪ ಅಂತ ಹೇಳಿದ್ರೆ ಮುಂದೆ ನಾವು ಈಗೇನು ರೊಕ್ಕ ಬರ್ತೈತಲ್ಲ ಅದ್ರೊಳಗನ ಸ್ವಲ್ಪ ತೆಗೆದಿಟ್ಟು ತೆಗೆದಿಟ್ಟು ರೊಕ್ಕ ಎಲ್ಲ ಜಮಾ ಮಾಡಿ ನಮ್ಮ ಕಡೆನ ರೊಕ್ಕ ಜಮಾ ಆಗಿದ್ದ ರೊಕ್ಕಲ್ಲೇ ನಾವು ಹೋಗಿ ಮನೆ ಒತ್ತಿಡೋಣ. ಅದು ಒಂದು ರೀತಿ ಬೇರೆ, ರೊಕ್ಕ ಅಲ್ಲಿ ಸೇಫುನೂ ಇರ್ತಾವು, ಆಮೇಲೆ ಇಲ್ಲಿ ಮನೆ ಬಾಡಿಗೆನೂ ಉಳಿತೈತೆ ಅನ್ನೋದೊಂದು ಇದು ನಿರ್ಧಾರ ಆತ್ರಿ. ಹಂಗಾಗಿ ಬ್ಯಾಡ ಬಿಡ್ರಿ ಹೋಗಲಿ, ಸುಮ್ಮನೆ ಯಾಕೆ ಅಷ್ಟು ರಿಸ್ಕ್ ತೊಗೊಳೋದು ಬೇಡ, ಎಲ್ಲರೂ ಹೇಳೋದ ನಮ್ಮ ಚಲೋದ್ಕೆ ಹೇಳ್ತಾರಲ್ಲ ಅಂತಂದೇಳಿ ಅನ್ಸಿತ್ತು ರೀ. ಹಾಗಾಗಿ ಬಿಟ್ಬಿಟ್ಟಿವಿ ರೀ. ಒಂದು ಸ್ವಲ್ಪ ಬೇಜಾರನ ಆತು, ಏನು ಮಾಡೋದು, ಬೇಜಾರು ಆತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ ರೀ.
ಹಂಗೆ ನಾವೇನ್ರ ಒತ್ತಿ ಮನೆ ಹಿಡಿಯಬೇಕಂತ ಹೇಳಿದ್ರೆ ಒತ್ತಿ ಮನೆ ಭಾಳ ಸಿಗ್ತಾವು.
ಹ್ಞೂ. ಹೌದು.
ಬಟ್ ಆದ ಮನೆ ಹಿಡಿಯಾಕ ನಾವು ಒಂದು ಕಾರಣ ಏನಿತ್ತು ಅಂತ ಹೇಳಿದ್ರೆ, ಅದು ನಮ್ಮ ತಳಗಿನ ಮನೆಗೆ ಅದು ಭಾಳ ಸಮೀಪಿತ್ತು, ಹೋಗಾಕ ಬರಾಕ ಚಲೋ ಆಕೈತೆ ಅಂತೇಳಿ ನಾವು ಮನೆ ಹಿಡಿಬೇಕಂತೇಳಿ ನಿರ್ಧಾರ ಮಾಡಿದ್ವಿ.
ಹೌದು.
ಆಮ್ಯಾಗ ಈಗ ಏನಪ್ಪ ಅಂತ ಹೇಳಿದ್ರೆ ಮತ್ತು ಅವರು ಅಷ್ಟು ಕೊಡಂಗಿಲ್ಲ ಅಂತ ಹೇಳಿದ್ರೆ ಈಗ ನಮ್ಮ ಕಡೆ ಅದ್ರ ಮ್ಯಾಗ ರೊಕ್ಕ ಜಮಾ ಆಗಂಗಿಲ್ಲ, ಆಗೋದಿಲ್ಲ ಅಂತೇಳಿ ನಾವು ಸುಮ್ಕ ಅಷ್ಟು ಅಷ್ಟು ನಾವೆಲ್ಲ ತಲೆ ಕೆಡ್ಸ್ಕೊಂಡು ಆದ ಮನೆ ಹಿಡಿಬೇಕಂತ ಯಾಕೆ ಕುಂದಿರ್ಬೇಕಂತ ಹೇಳಿ ಈಗ ನಾವು ಅದನ್ನ ತಲೆ ಅಂತ ತೆಗೆದ್ವಿ ರೀ ಈಗ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಸೊ ಈಗ ಏನಿದ್ರು ಇದ ಮನ್ಯಾಗ ಇರ್ಬೇಕಂತೇಳಿ ನಿರ್ಧಾರ ಮಾಡೀವಿ. ಇಲ್ಲಂತ ನೋಡ್ರಿ, ಈಗ ನೋಡ್ಬೋದು ನೀವು, ಜಾಗ ಖಾಲಿ ಐತಿಲ್ಲ ಇಲ್ಲಿ. ಇಲ್ಲಿ ಏನರ ಒಂದು ಕಟ್ಟಿಸ್ಕೊಂಡು ಇಲ್ಲೇ ಒಂದು ಏನರ ರೂಮ್ ಮಾಡ್ಕೊಂಡು ಆಮ್ಯಾಗ ನಮ್ಮ ತಂಗಿಗೆ ಓನರ್ಗೆ ಹೇಳ್ಕೊಂಡು ಏನರ ಮಾಡ್ಕೋಬೇಕಂತೇಳಿ ವಿಚಾರ ಮಾಡೀವ್ರಿ ನಾವು.
ಹ್ಞೂ.
ನೋಡ್ರಿ ನೋಡೋಣ್ರಿ ಏನಾಕೈತೆ ಅಂತ ಹೇಳಿ, ಹೌದಿಲ್ಲ?
ಹ್ಞೂ. ಇದು ಮನೆ ಬಂದ್ಮೇಲೆ ಅಂತ ನಮಗೆ ಭಾಳ ಚಲೋ ಆಗೈತೆ ಬಿಡ್ರಪ್ಪ. ಯಾಕಂದ್ರೆ ಈ ಸುಳ್ಳು ಯಾಕೆ ಹೇಳ್ಬೇಕು ರೀ, ನಮ್ಮ ಚಾಚಿ ಭಾಳ ಇದನ್ನು ಮಾಡಿದ್ರು ನಮಗೆ. ಆ ಮನೇಲಿಂತ್ರ ಈ ಮನೆಗೆ ನಾವು ಬರ್ತೀವಿ ಅನ್ನೋದ್ರಾಗಂದ್ರೆ ಇಲ್ಲಿದ್ದವ್ರಿಗೆ ಬಾಡ್ಗೆ ಬಿಡಿಸಿ ನಮಗೆ ಇಲ್ಲೇ ಬರ್ರಿ ನೀವು ಚಲೋ ಆಕತಿ ಅಂತಂದು ಹೇಳಿ ನಮ್ಗೆ ಅಷ್ಟು ಕಷ್ಟಪಟ್ಟು ಪಾಪ ಅವರು ಈಗ ಬಾಡ್ಗೆ ಇರ್ರಿ ಅಂತಂದು ಹೇಳಿ ಕೊಟ್ಟಾರಲ್ಲ, ನಮ್ಗೆ ಅದೊಂದು ಭಾಳ ಖುಷಿ ಆಗೈತಿ. ನಮ್ಗೆ ಏನಿಲ್ಲ ರೀ, ನಮ್ಗೆ ನಮ್ಮ ಕೈಲಿ ಎಷ್ಟು ಆಕ್ಕತಿ ನಾವು ದುಡಿತೀವಿ ಮಾಡ್ತೀವಿ. ನಾವು ಸ್ವಂತ ಮನೆ ಸ್ವಂತ ಜಾಗ ಹಿಡ್ದಂತ್ರ ಹಾಕ್ಸೋಕೆ ಆಗಂಗಿಲ್ಲ ಬಿಡ್ರಿ. ನಮ್ದೇನು ತಳಗಿನ ಮನೆ ಐತಲ್ರಿ, ಇಲ್ಲಿಂತ್ರ ನಾವು ಬಿಟ್ಟಿವಿ ಅಂತಂದು ಹೇಳಿದ್ರೆ ಸೀದಾ ನಾವು ತಳಗಿನ ಮನೆ ಹಾಕಿಸ್ಕೊಂಡು ಹೋಗ್ಬೇಕು ಅಂತಂದು ಹೇಳಿ ನಿರ್ಧಾರ ಮಾಡಿಬಿಟ್ಟಿವಿ ನಾವು. ಎಷ್ಟು ಯಾಕೆ ಸಣ್ಣದಾದ್ರೂ ಚಿಂತಿಲ್ಲ. ಈಗ ನಾವು ಸಣ್ಣದು ಇರೋದು, ಈ ಸಣ್ಣ ಮನ್ಯಾಗ ಇರೋದು ನಮ್ಗೇನು ಹೊಸ್ತಲ್ರಿ. ನೀವು ಕರೆ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ರೀ. ನಮ್ಮ ತವ್ರ ಮನೆ ಹೆಂಗೆ ಗೊತ್ತೇನ್ರಿ, ಈಗ ಏನೈತಲ್ಲ ರೂಮ್ ಇದಕ್ಕಿನ್ನ ಇದು ಇನ್ನೂ ಸೀಟ್ ಅದು ಐತ್ರಿ. ನಮ್ದು ಅದು ಚಪ್ರ ಮನೆ ಇತ್ತು ರೀ ಅವಾಗ. ಚಪ್ರ ಮನೆ ಒಳಗೆ ನಾವು 6 ಜನ ಇದ್ವಂತ್ರಿ ನಾವು. ನಮ್ಮಪ್ಪ, ನಮ್ಮವ್ವ, ನಮ್ಮ ಮಾಮು, ನಮ್ಮ ನಾನಿ, ಆಮೇಲೆ ನಾವಿಬ್ಬರು ಸಣ್ಣರ್ರಿ. ಎಷ್ಟಪ್ಪ ಅಂತ ಹೇಳಿದ್ರೆ ಹೀರಮ್ಮ, ಸೋನು ಅದಕ್ಕಿಂತ ಸ್ವಲ್ಪ ದೊಡ್ಡೋರೇ ಇಲ್ಲ ಅಮ್ಮನಷ್ಟು ಇದ್ದೇವ್ರಿ ನಾವು. ಅಷ್ಟು ಮಂದಿ ಜೀವನ ಮಾಡ್ಕೊತ ಬಂದ್ವಿ. ಆಮೇಲೆ ನಮ್ಮ ಬುದ್ಧಿ ಬೆಳವಣಿಗೆ ಆದಮೇಲೆ ನಾವೆಲ್ಲ ಇರೋಕೆ ಚಾಲೂ ಮಾಡಿದ್ದು. ಮತ್ತು ಇದಕ್ಕಿಂತ ಸಣ್ಣದು ರೂಮ್ ರೀ, ಅದ್ರಾಗ ನಾವು 4 ಮಂದಿ ಇದ್ವಿ. ನಮ್ಮಪ್ಪ ನಮ್ಮಮ್ಮ ಅಲ್ಲೇ ತೀರ್ಕೊಂಡಿದ್ರಿ. 4 ಮಂದಿ ಇದ್ದು ಜೀವನ ಮಾಡ್ತಿದ್ವಿ. ಹಾಗೆಲ್ಲ ನಮಗೆ ಮಾಡ್ಕೊಂಡು ಹೋಗೋದೆಲ್ಲ ಅಭ್ಯಾಸ ಐತ್ರಿ. ಈಗ ಅದ ಅಭ್ಯಾಸದ ಮೇಲೆ ನಾ ಸುಮ್ಮನೆ ಹೋಗೋದು ನೋಡ್ರಿಪ್ಪ. ಈಗ ನಾವೇನು ಭಾಳ ಮಂದಿ ಇಲ್ಲ, 4 ಮಂದಿ ಅದೀವಿ ರೀ ಇರೋವು. ಅವು ಹಗಲೆಲ್ಲ ಹುಡುಗರು ಶಾಲೆಗೆ ಹೋಗ್ತಾವು, ಮತ್ತು ರಾತ್ರಿ ಬಂದು ಮನ್ಯಾಗ ಮಕ್ಕೊಳ್ಳೋದು ಅಷ್ಟೇ ರೀ. ಹಿಂಗೆ ಏನಾರ ಒಂದು ಮಾಡ್ಕೊಂಡು ಹೋಗೋದ್ರಿಪ್ಪ. ನನಗೇನು ಮಾಡೋಕೆ ಆಗಂಗಿಲ್ಲ ರೀ. ಹೆಂಗೆ ಬರ್ತೈತೆ ಹಂಗೆ ಹೋಗೋದಲ್ರಿ. ನಾವು ಅನ್ಕೊಂಡಂಗಂತೂ ಏನು ಆಗಂಗಿಲ್ಲ. ಹಂಗೆ ಅನ್ಕೊಂಡಿತ್ತಂದ್ರೆ ನಾವಿನ್ನೂ ಭಾಳ ಅನ್ಕೊಂಡಿದ್ವಿ ರೀ, <laughs> ಅದೆಲ್ಲ ಆಗ್ತಿತ್ತು. ಏನು ಆಗಂಗಿಲ್ಲ ರೀ.
ಏನು ಬೇಜಾರನ್ನ ಆಗೋದು ಬೇಡ.
ಹ್ಞೂ.
ಏನು?
ಇಲ್ಲ, ಬೇಜಾರೇನಿಲ್ಲ ರೀ, ಆಗಿದ್ದು ಒಳ್ಳೇದಕ್ಕಂತ ತಿಳ್ಕೊಬೇಕು ರೀ. ಮತ್ತು ನಾವು ಅದೇನು ವಿಚಾರನ ಮಾಡಿದ್ದಿಲ್ಲಲ್ರಿ. ನಾವು ಮುತ್ತೂಟಿಗೆ ರೊಕ್ಕನೂ ತುಂಬಬೇಕು, ತಿಂಗಳ ತಿಂಗಳ ಬಡ್ಡಿ ಎಷ್ಟು ಬರ್ತೈತೋ ಗೊತ್ತಿಲ್ಲ ಅದು, ಮತ್ತು ಬಡ್ಡಿನೂ ತುಂಬಬೇಕು. ಅದು ಮುತ್ತೂಟ್ ಒಳಗೆ ಬಡ್ಡಿ ಹೆಂಗಪ್ಪ ಅಂತಂದು ಹೇಳಿದ್ರೆ ಅವರು ಕೊಟ್ಟ ಡೇಟಿಗೆನ ಬಡ್ಡಿ ತುಂಬಬೇಕು. ಅದ್ರ ಮ್ಯಾಲೆ ಒಂದು ದಿನ ಆತಂದ್ರೆ ಆ ದಿನದ ಬಡ್ಡಿನ ಅದ್ರೊಳಗೆ ಹಾಕ್ತಾರಂತೆ. ಮತ್ತು ಅಷ್ಟೆಲ್ಲ ರಿಸ್ಕ್ ತೊಗೊಳೋದು ಎದಕ್ಕೆ ಬೇಕು ರೀ?
ಏನು ಕಮೆಂಟ್ ಮಾಡ್ಯಾರಲ್ಲ, ಹೆಚ್ಚಾನೆಚ್ಚ ತಿಳುವಳಿಕೆ ಮಂದಿ ಭಾಳ ಐತಿ ಇಲ್ಲಿ.
ಹಾಂ. ಹೌದು ಹೌದು ರೀ.
ಅವ್ರು ನಮ್ಗೆ ಅದನ್ನ ಕಮೆಂಟ್ ಮಾಡ್ಯಾರ.
ಹ್ಞೂ.
ಅಲ್ರಿ, ನೀವು ಒಂದು ಒತ್ತಿ ಮನೆ ಹಿಡ್ಯಾಕ ಈಗ ನೀವು ಬಂಗಾರ ಒತ್ತಿ ಹಿಡಿತೀರ ಅಂತ ಹೇಳಿದ್ರೆ ಮತ್ತು ಅದು ಬಂಗಾರಕ್ಕೆ ನಾವು ಮತ್ತೆ ಬಡ್ಡಿ ಕಟ್ಟಬೇಕು, ಅದನ್ನ ನೋಡ್ಕೋಬೇಕು.
ಹ್ಞೂ. ಹೌದು.
ಆಮ್ಯಾಗ ಅಲ್ಲಿ ಕಟ್ಕೊಂತ ಐತಲ್ಲ, ಮತ್ತೆ ಇಲ್ಲಿ ಸಾಧನ ತಿಳ್ಸ್ಕೋಬೇಕು ನಾವು.
ಹ್ಞೂ.
ಆಮ್ಯಾಗ ನಾವು ಇನ್ನೊಂದು ಇಲ್ಲಿ ಏನು ಮಾಡಿದ್ವಿ ಗೊತ್ತೇನ್ರಿ, ನಾವೇನು ಅಜ್ಮೀರ್ಗೆ ದಿಲ್ಲಿಗೆ ಟೂರ್ ಹೋಗಿದ್ವಲ್ರಿ ನಾವು.
ಹ್ಞೂ.
ಆ ಟೂರ್ ಹೋದಾಗ ಸಂಘನ್ಯಾಗ ಸಾಲ ತೊಗೊಂಡೇವ್ರಿ ನಾವು. ಆಮ್ಯಾಗ ನಾವು ಒಂದು ಬಿಸಿ ಇಟ್ಟಿದ್ವಿ ರೀ, 38,000 ರೂಪಾಯಿ ಅದು. 38,000 ರೂಪಾಯಿ ಬಿಸಿ ತೊಗೊಂಡಿವಿ. ಪ್ಲಸ್ ಏನು ಗೊತ್ತೇನ್ರಿ ನಮ್ದು, ಆಮ್ಯಾಗ ಸಂಘನ್ಯಾಗ ಸಾಲ ತೊಗೊಂಡು ನಾವು 60,000 ರೂಪಾಯಿ ಜಮಾ ಮಾಡ್ಕೊಂಡೈತಲ್ರಿ, ನಾವು ಟೂರ್ ಮುಗಿಸ್ಕೊಂಡ್ ಬಂದ್ವಿ. ಸೊ ಈಗ ಅದೇನೈತ್ರಿಪ್ಪ ಅಂದ್ರೆ ಅದ್ರದ್ದು ಅಮೌಂಟ್ ಐತಲ್ರಿ, ಇನ್ನೂ ಮಟ್ಟ ಕಟ್ಟಾಯ್ತೀವಿ ನಾವು. ತಿಂಗಳ ನಾವು ಅದು ಸಂಘನ್ಯಾಗ ಒಂದು ಕಟ್ತೀವಿ ಸಾಲ, ಆಮ್ಯಾಗ ಬಿಸಿನೂ ತುಂಬ್ತೀವ್ರಿ ನಾವು.
ಹೌದ್ರಿ.
ಸೊ ಇಷ್ಟೆಲ್ಲ ಆತ್ರಿಪ್ಪ ಈಗ.
ಎಲ್ಲರಿಗೂ thank you so much ರೀಪ ನಮಗೆ ತಿಳಿಸಿ ಹೇಳಿದ್ದಕ್ಕೆ. ಹಿಂಗೆ ನಮ್ಮ ಕಡೆಯಿಂದ ಏನಾದ್ರೂ ಹಿಂಗೆ ತಪ್ಪು ನಡೆಯತ್ತಿತ್ತಪ್ಪ ಅಂತಂದ್ರೆ, ನಮಗೇನ ತಿಳುವಳಿಕಿಲ್ಲ ಅಂದ್ರೆ ನೀವು ತಿಳಿಸ್ರಿ, ನಾವು ಅದನ್ನು ಅರ್ಥ ಮಾಡ್ಕೊತೀವಿ ರೀ. ನಮಗೆ ಭಾಳ ಖುಷಿ ಆಗ್ತೈತೆ ರೀ. ನೋಡು, ನಾವು ಏನಾದ್ರೂ ತಿಳಿಲಿಲ್ಲದ ಕೆಲಸ ಮಾಡಾಕತ್ತಿದ್ರೆ ಇವ್ರು ನಮಗೆ ತಿಳ್ಸಕತ್ತಾರ ನೋಡು ಅನ್ನೋದು ನಮಗೊಂದು ಭಾಳ ಖುಷಿ ಐತ್ರಿ. ಅದಕ್ಕೆ ನಾವು ನಮ್ಮದು ಯೂಟ್ಯೂಬ್ ಫ್ಯಾಮ್ಲಿ ಅಂತ ಹೇಳಿದ್ರೆ ನಮಗೆ ಭಾಳ ಹೆಮ್ಮೆ ರೀಪ. ಒಂದು ತಪ್ಪು ಒಂದು ನಾವು ಏನಾದರೂ ಮಾಡ್ಲಿರ, ಒಂದು ಖುಷಿ ಆಗಲಿ, ಒಂದು ಏನಾದರೂ ವಿಚಾರ ಮಾಡ್ಲಿರ, ನಾವು ಮನೆಯೊಳಗೆ ನಿಮ್ಮ ಜೋಡಿ ಎಲ್ಲ ನಾವು ಶೇರ್ ಮಾಡ್ಕೊಂತೀವಿ, ಹಿಂಗೆ ಹಿಂಗೆ ಮಾಡಾಕತ್ತೀವಿ, ಹಿಂಗೆ ಹಿಂಗಿಲ್ಲ ಅಂತೇಳಿ. ನಾವಂತ್ರ ಏನು ಮುಚ್ಚಿ ಇಟ್ಟಿಲ್ಲ ರೀ. ನಮ್ಮ ಜೋಡಿ ಏನು ನಡೆಯಾಕತ್ತಿತ್ತಲ್ಲ, ನಾವು ಏನು ವಿಚಾರ ಮಾಡ್ತಿದ್ವಲ್ಲ, ಅದನ್ನ ನಿಮ್ಮ ಜೋಡಿ ನಾವು ಶೇರ್ ಮಾಡ್ಕೊತಿದ್ವಿ. ಅದು ಚಲೋ ಇತ್ತಂದ್ರೆ ನೀವು ಚಲೋ ಅಂತಿದ್ರಿ. ಆಮೇಲೆ ಅದಕ್ಕೆ ಏನಾದರೂ ತಪ್ಪಿತ್ತಪ್ಪ ಅಂತಂದ್ರೆ ಹಂಗಲ್ರಿ, ಹಿಂಗೆ ಮಾಡಿರಿ, ಇದು ನಿಮಗೆ ಚಲೋ ಆಗ್ತೈತೆ ಅಂತೇಳಿ ನಮಗೆ ತಿಳಿಸ್ಕೊಡ್ತಿದ್ರಿ. ಇದ ಒಂದು ನಮಗೆ ಭಾಳ ಖುಷಿ ನೋಡ್ರಿಪ್ಪ. ಹಿಂಗೆ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮ್ಯಾಲೆ ಇತ್ತಂದ್ರೆ ನಮಗೂ ಮುಂದೆ ಒಳ್ಳೇದಾಗೇ ಆಗ್ತೈತಿ. ನಾವು ಒಂದು ಸ್ವಂತ ಮನೆಗೂ ಹೋಗುವಂಥ ಮುಂದೆ ಕಾಲ ಬರಲಿ ರೀ. ನೀವು ಎಲ್ಲರೂ ನಮ್ಮ ಸಂಬಂಧ ಬೇಡ್ಕೊರಿ ಅಂಥೇಳಿ ನಾನು ಇಷ್ಟ ನೋಡ್ರಿಪ್ಪ ನಿಮ್ಮ ಕಡೆ ಕೇಳ್ಕೊಳ್ಳೋದು.
ಸ್ವಲ್ಪ ಮಂದಿಗೆ ನಾವು ಸ್ವಂತ ಮನೆಗಿಂತ ದೊಡ್ಡ ಮನೆ ಹೋಗೋದು ಬಿಡ್ಲಿಕ್ಕೆ ಖುಷಿ ಆಗೈತಿ.
ಖುಷಿ ಆಗಿತ್ತು.
ಅವ್ರು ಖುಷಿಯಾಗಿ ಕಮೆಂಟ್ ಮಾಡ್ಯಾರ. ಸ್ವಲ್ಪ ಮಂದಿ ಏನು ಮಾಡ್ಯಾರ, ಅಲ್ರಿ ನಿಮ್ದು ಪರಿಸ್ಥಿತಿ ಹಿಂಗೈತಿ, ನೀವು ಇಷ್ಟೆಲ್ಲ ಒತ್ತಿ ಇಟ್ಟು, ಬಂಗಾರ ಒತ್ತಿ ಇಟ್ಟು, ನೀವು ಕಷ್ಟಪಟ್ಟು ನೀವು ಯಾಕೆ ಒಂದು ಮನೆಗೆ ಹೋಗ್ತೀರಿ? ಇದ್ದ ಮನ್ಯಾಗ ನೀವು ಆರಾಮ್ ಇರ್ಬೋದಲ್ಲ.
ಹೌದು.
ನೀವು ರೊಕ್ಕ ರೊಕ್ಕ ಮಾಡ್ಕೊಂಡ್ಮ್ಯಾಗ, ಸ್ವಲ್ಪ ರೊಕ್ಕ ಶೋ ಮಾಡ್ಕೊಂಡ್ಮ್ಯಾಗ ನೀವು ಬ್ಯಾರೆ ಮನೆ ಹಿಡಿಬೋದು ಅಂತೇಳಿ ಹಂಗೆ ಹಂಗೂ ಕಮೆಂಟ್ ಮಾಡ್ಯಾರ.
ಹೌದು ಹೌದು.
ಇಬ್ರು ಕಮೆಂಟ್ ಮಾಡ್ಯಾರಲ್ಲ, ನಮಗೆ ಒಳ್ಳೇದ ಮಾಡ್ಯಾರ ಅವ್ರು, ಯಾರು ಕೆಟ್ಟದನ್ನ ಮಾಡಿಲ್ಲ.
ಇಲ್ಲ ಇಲ್ರಿ.
ಸೊ ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರ ನಮ್ಮ ಕುಟುಂಬದ ಮ್ಯಾಗ ಯಾವಾಗಲೂ ಹೆಂಗ ಇರಲಿ ಅಂತ ಹೇಳಿ ನಾನು ನಿಮಗೆ ಕೇಳ್ಕೊಂತೀವ್ರಿ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ.
ಜೈ ಭಾರತ್, ಜೈ ಕರ್ನಾಟಕ.